ಸ್ನೇಹಿತರೆ ನಮಸ್ಕಾರ. ಮಂಡ್ಯ ಕರ್ನಾಟಕದ ಅತ್ಯಂತ ಫಲವತ್ತಾದ ಮತ್ತು ಚೈತನ್ಯ ಭರಿತ ಜಿಲ್ಲೆಗಳಲ್ಲಿ ಒಂದು. ರಾಜ್ಯದಲ್ಲಿ ಈ ಜಿಲ್ಲೆಯನ್ನ ಸಕ್ಕರೆ ನಗರ ಅಂತ ಕರೆಯೋದು ಸಾಮಾನ್ಯ. ಯಾಕಂದ್ರೆ ಮಂಡ್ಯದಲ್ಲಿ ಎಲ್ಲ ಕಡೆ ಕಬ್ಬಿನ ಹೊಲಗಳು, ಬೆಲ್ಲ ತಯಾರಿಕಾ ಘಟಕಗಳು ಮತ್ತು ದೊಡ್ಡ ಸಕ್ಕರೆ ಕಾರ್ಖಾನೆಗಳು ಇವೆ. ಬೆಂಗಳೂರು ಮತ್ತು ಮೈಸೂರು ನಡುವೆ ಇರುವ ಈ ಜಿಲ್ಲೆ ಹಳೆಯ ಮೈಸೂರು ಪ್ರದೇಶದ ಮುಖ್ಯ ಭಾಗವಾಗಿದ್ದು, ಕೃಷಿ, ನದಿ ವ್ಯವಸ್ಥೆ ಮತ್ತು ಸಂಸ್ಕೃತಿಯ ಆಧಾರದಲ್ಲಿ ಬೆಳೀತಿದೆ. ಮಂಡ್ಯವನ್ನ 5 ನದಿಗಳ ನಾಡು ಅಂತ ಕರೀತಾರೆ. ಕಾವೇರಿ, ಹೇಮಾವತಿ, ಶಿಂಷಾ, ಲೋಕಪಾವನಿ ಮತ್ತು ವೀರವೈಷ್ಣವಿ ಎಂಬ ನದಿಗಳು ಈ ಪ್ರದೇಶಕ್ಕೆ ಜೀವ ನೀಡ್ತವೆ. ಕಾವೇರಿ ನದಿಯ ಮೇಲೆ ನಿರ್ಮಿಸಲಾದ ಕೆಆರ್ಎಸ್ ಅಣೆಕಟ್ಟು ಮತ್ತು ಅದರ ನೀರಾವರಿ ವ್ಯವಸ್ಥೆಯು ಇಲ್ಲಿ ಕೃಷಿಯನ್ನ ಬಲಗೊಳಿಸಿದೆ. ಕಬ್ಬಿನ ಜೊತೆಗೆ ಭತ್ತ, ರಾಗಿ, ತರಕಾರಿಗಳು, ಹೂವುಗಳು ಮತ್ತು ಮಸಾಲೆ ಬೆಳೆಗಳು ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಬೆಳೆದು ಸಾವಿರಾರು ಕುಟುಂಬಗಳಿಗೆ ಜೀವನೋಪಾಯ ಒದಗಿಸ್ತವೆ. ಮದ್ದೂರಿನ ಪ್ರಸಿದ್ಧ ಮದ್ದೂರು ವಡೆ ಮಂಡ್ಯದ ಊಟದ ವಿಶೇಷತೆಗೆ ಗುರುತು. ಮಂಡ್ಯಕ್ಕೆ ಇತಿಹಾಸವು ಇದ್ದಕ್ಕಿದ್ದಂತೆ ಜೋಡಣೆ ಹೊಂದಿದೆ. ಶ್ರೀರಂಗಪಟ್ಟಣ ಒಂದು ಕಾಲದಲ್ಲಿ ಮೈಸೂರು ಅರಸರ ರಾಜಧಾನಿಯಾಗಿತ್ತು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು ಈ ಪಟ್ಟಣವನ್ನು ತಮ್ಮ ಬಲಿಷ್ಠ ಆಡಳಿತ ಕೇಂದ್ರವಾಗಿಸಿದ್ರು. ಕೋಟೆಯ ಗೋಡೆಗಳು, ದರಿಯಾ ದೌಲತ್ ಬಾಗ್ ಅರಮನೆ, ಗುಂಬಜ್ ಸಮಾಧಿ ಮತ್ತು ಹಳೆಯ ವಾಸ್ತುಶಿಲ್ಪಗಳು ಎಂದೂ ಕೂಡ ಆ ಕಾಲದ ಶೌರ್ಯವನ್ನು ನೆನಪಿಸ್ತವೆ. ಶ್ರೀರಂಗಪಟ್ಟಣದಲ್ಲಿರುವ ರಂಗನಾಥ ಸ್ವಾಮಿ ದೇವಾಲಯವು ದೊಡ್ಡ ಯಾತ್ರಾ ಸ್ಥಳವಾಗಿದ್ದು ಪ್ರತಿದಿನ ಸಾವಿರಾರು ಭಕ್ತರನ್ನ ಆಕರ್ಷಿಸುತ್ತದೆ. ಮಂಡ್ಯದ ಸಂಸ್ಕೃತಿ ಕೂಡ ಅದೇ ಮಟ್ಟಕ್ಕೆ ಬಲವಾಗಿದೆ. ಇಲ್ಲಿ ಜಾನಪದ, ನಾಟಕ, ಹಳ್ಳಿಗಳ ಜಾತ್ರೆಗಳು, ಸಂಭ್ರಮ ಎಲ್ಲವೂ ಜಿಲ್ಲೆಯ ಸ್ಥಳೀಯ ಪರಿಮಳವನ್ನು ಪ್ರತಿಬಿಂಬಿಸುತ್ತದೆ. ಕನ್ನಡ ಭಾಷೆಯ ಮಂಡ್ಯ ಶೈಲಿಯ ಜನರ ಮಾತಿಗೂ ವಿಶೇಷ ಅಚ್ಚು ತರಬಹುದು. ಪ್ರವಾಸಕ್ಕೆ ಬಂದರೂ ಮಂಡ್ಯ ನಿರಾಸೆಗೊಳಿಸೋದಿಲ್ಲ. ಕೆಆರ್ಎಸ್ ಅಣೆಕಟ್ಟು ಮತ್ತು ಬೃಂದಾವನ ಉದ್ಯಾನವನಗಳು ಪ್ರತಿ ವರ್ಷ ಸಾವಿರಾರು ಜನರನ್ನ ಸೆಳೀತವೆ. ರಂಗನತಿಟ್ಟು ಪಕ್ಷಿಧಾಮ ಪಕ್ಷಿಗಳನ್ನು ನೋಡುವವರಿಗೆ ಪರಿಪೂರ್ಣ ಸ್ಥಳ. ಪೆಲಿಕನ್ಗಳು, ಕೊಕ್ಕರೆಗಳು ಮತ್ತು ಹಲವಾರು ಜಾತಿಯ ಪಕ್ಷಿಗಳು ಇಲ್ಲಿ ಗೂಡು ಕಟ್ತವೆ. ಮೇಲುಕೋಟೆಯ ಪ್ರಾಚೀನ ದೇವಾಲಯಗಳು, ವೈರಮುಡಿ ಹಬ್ಬ, ಶಿವನ ಸಮುದ್ರದ ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು ಇವುಗಳು ಮಂಡ್ಯಕ್ಕೆ ಮತ್ತೊಂದು ಮುಖವನ್ನು ಕೊಡ್ತವೆ. ಜಲಪಾತದ ಪಕ್ಕದಲ್ಲೇ ಭಾರತದ ಮೊದಲ ಜಲವಿದ್ಯುತ್ ಕೇಂದ್ರ ಇರೋದು ಇದನ್ನು ಇನ್ನೂ ಹೆಚ್ಚಿನಷ್ಟು ವಿಶೇಷವನ್ನಾಗಿಸ್ತದೆ. ಕೊಕ್ಕರೆಬೆಳ್ಳೂರು ಗ್ರಾಮದಲ್ಲಿ ಜನರ ಮನೆಗಳ ಬಳಿಯೇ ಪೆಲಿಕನ್ಗಳು ಮತ್ತು ಕೊಕ್ಕರೆಗಳು ಗೂಡು ಕಟ್ಟೋದು ನೈಸರ್ಗಿಕ ಜ್ಯೋತಿಯೊಂದು ಸುಂದರ ಉದಾಹರಣೆ. ಇತ್ತೀಚಿನ ವರ್ಷಗಳಲ್ಲಿ ಮಂಡ್ಯದಲ್ಲಿ ಬದಲಾವಣೆ ನೋಡುವಂತಿದೆ. ಹೊಸ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಪ್ರಯಾಣದ ಸಮಯವನ್ನು ಬಹಳ ಮಟ್ಟಿಗೆ ಕಡಿಮೆ ಮಾಡಿದೆ. ಇದರ ಪರಿಣಾಮವಾಗಿ ವ್ಯಾಪಾರ, ಪ್ರವಾಸೋದ್ಯಮ, ಸಣ್ಣ ಕೈಗಾರಿಕೆಗಳು ಮತ್ತು ಕೃಷಿ ಸಂಬಂಧಿತ ವ್ಯವಹಾರಗಳು ವೇಗವಾಗಿ ಬೆಳೀತಿವೆ.
ಹೆದ್ದಾರಿ ಸುತ್ತಮುತ್ತ ಹೊಸ ಕಾರ್ಖಾನೆಗಳು, ಆಹಾರ ಸಂಸ್ಕರಣಾ ಘಟಕಗಳು ಮತ್ತು ಮಾರುಕಟ್ಟೆಗಳು ನಿರ್ಮಾಣವಾಗ್ತಿವೆ. ಹಳ್ಳಿಗಳ ಒಳ ರಸ್ತೆಗಳು ಸುಧಾರಿಸ್ತಿವೆ. ಸಾರ್ವಜನಿಕ ಸೌಲಭ್ಯಗಳು ಹೆಚ್ಚಾಗ್ತಿವೆ. ಹೊಸ ಕಾಲೇಜುಗಳು, ತರಬೇತಿ ಕೇಂದ್ರಗಳು ಮತ್ತು ಹಾಸ್ಟೆಲ್ಗಳು ಯುವಕರಿಗೆ ಉತ್ತಮ ಅವಕಾಶಗಳನ್ನು ಕೊಡುತ್ತಿವೆ. ಮದ್ದೂರು, ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣದಂತಹ ಪಟ್ಟಣಗಳು ಹೋಟೆಲ್ಗಳು, ಅಂಗಡಿಗಳು ಮತ್ತು ಉತ್ತಮ ಸಾರಿಗೆ ವ್ಯವಸ್ಥೆಯೊಂದಿಗೆ ದಿನದಿನಕ್ಕೂ ಅಭಿವೃದ್ಧಿ ಹೊಂದಿವೆ. ಒಟ್ಟಿನಲ್ಲಿ ಮಂಡ್ಯ ತನ್ನ ಕೃಷಿಯ ಬಲ, ನದಿಗಳ ಆಶೀರ್ವಾದ, ಸಾಂಸ್ಕೃತಿಕ ಪರಂಪರೆ ಮತ್ತು ನೈಸರ್ಗಿಕ ಸೌಂದರ್ಯವನ್ನು ಉಳಿಸಿಕೊಂಡು ಹೊಸ ಬೆಳವಣಿಗೆಗಳತ್ತ ಹೆಜ್ಜೆಯಾಗ್ತಿರುವ ಒಂದು ಪ್ರಗತಿಪರ ಜಿಲ್ಲೆ. ಪರಂಪರೆ ಮತ್ತು ಪ್ರಗತಿಯಲ್ಲಿ ಒಟ್ಟಿಗೆ ಸಾಗ್ತಿವೆ. ಇದಿಷ್ಟು ಮಂಡ್ಯ ಜಿಲ್ಲೆಯ ವಿಶೇಷತೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.